ಬೀದಿಯಲ್ಲಿ ಕೊಚ್ಚಿ ಕೊಲೆಗೈಯಲ್ಪಟ್ಟಿದೆ. ಕಳೆದ ಎಂಟು ವರ್ಷಗಳಿಂದ ಹನ್ನೊಂದನೆಯ ಹತ್ಯೆಯಾಗಿದೆ ನಡೆಯುತ್ತಿರುವುದು. ಕೋಮು ದ್ವೇಷದ ಮೇಲೆ ಹನ್ನೊಂದನೆಯ ಹತ್ಯೆಯಾಗಿದೆ. ಏನಾಗಿದೆ ನಮ್ಮ ಕರಾವಳಿಗೆ? ನಮ್ಮ ಕರಾವಳಿಯ ಹೊರಗಿನವರು ನಮ್ಮ ಊರಿಗೆ ಅಥವಾ ನಮ್ಮ ಊರಿನ ಜನರಿಗೆ ಬುದ್ಧಿವಂತರು ಎಂದು ಹೇಳುತ್ತಾರೆ. ಕರಾವಳಿಯನ್ನು ಬುದ್ಧಿವಂತರ ಜಿಲ್ಲೆ ಎಂದು ಹೇಳುತ್ತಾರೆ. ಆದರೆ ನಮ್ಮ ಊರಿನಲ್ಲಿ, ನಮ್ಮ ಊರಿನ ಭಾಷೆಯಾದ ತುಳುವಿನಲ್ಲಿ ಒಂತೆ ಅಂದರೆ ಸ್ವಲ್ಪ ಅಂತ, ಕಡಿಮೆ ಅಂತ. ಅಂದರೆ ನಮ್ಮ ಭಾಷೆಯಲ್ಲಿ ನಮಗೆ ಬುದ್ಧಿ ಕಡಿಮೆ ಅಂತ ಅರ್ಥ.